Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದ್ಲಿಗೆ ಅಜ್ಜಿ ಬಂದು ವೇದಂಗೆ, ನಿನ್ಗಾಗಿರೋ ಅನ್ಯಾಯನ ಅಲ್ಲೇ ಹೋಗಿ ನೀನ್ ಕೇಳ್ಬೇಕು, ಈ ತರ ನೀನ್ ಕಣ್ಣೀರ್ ಹಾಕೊಂಡ್ ಮನೇಲೆ ಕುಂತ್ಕೊಂಡ್ರೆ ಎಲ್ಲಾನು ಸರಿ ಆಗ್ಬಿಡುತ್ತಾ, ಯೋಚನೆ ಮಾಡಿ ನಿನ್ಗೆ ಏನ್ ಅನ್ಸುತ್ತೆ ಅದನ್ ಮಾಡು ಅಂತೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸೌಂದರ್ಯ ಬಾ ನಿನ್ ಹತ್ರ ಸ್ವಲ್ಪ ಮಾತಾಡ್ಬೇಕಂತೇಳಿ ಹೊರಗಡೆ ಕರ್ಕೊಂಡ್ ಬರ್ತಾಳೆ. ನಿನ್ ಮನ್ಸ್ನಲ್ಲಿ ಇವಾಗ ಏನ್ ಯುದ್ಧ ನಡೀತಾ ಇದೆ ಅಂತ ನಂಗೆ ಅರ್ಥ ಆಗುತ್ತೆ ವೇದ, ಕತ್ತಲ್ಲಿರೋ ತಾಳಿ ಬೇಕಾ ಬೇಡ್ವಾ ಅಂತ ಯೋಚನೆ ಮಾಡ್ತಾ ಇದೆಯಲ್ವಾ ಅಂತ ಸೌಂದರ್ಯ ಕೇಳ್ತಾರೆ. ತಾಳಿ ಬೇಡ ಅಂತ ನಂಗೆ ಗೊತ್ತು, ಆದ್ರೆ ಯಾಕೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಅದನ್ನ ನನ್ ಕೈಲಿ ತೆಗಿಯಕ್ಕೆ ಆಗ್ತಾ ಇಲ್ಲ ಅಂತ ವೇದ ಹೇಳ್ತಾಳೆ. ಯಾಕಂದ್ರೆ ನಿಂಗೆ ತಾಳಿ ಬಗ್ಗೆ ಗೌರವ ಇದೆ, ಆದ್ರೆ ತಾಳಿ ಕಟ್ಟಿರೋ ವಿಕ್ರಮ್ ಬಗ್ಗೆ ಗೌರವ ಇಲ್ಲ. ಅದಕ್ಕಿಂತಲೂ ಹೆಚ್ಚಾಗಿ ಅವನು ನಿನ್ಗೆ ತಾಳಿ ಕಟ್ಟಿರೋ ರೀತಿ ನಿಂಗೆ ಇಷ್ಟ ಆಗಿಲ್ಲ ಅಷ್ಟೇ ವೇದ, ಬೇರೆ ಏನು ಇಲ್ಲ ಅಂತ ಸೌಂದರ್ಯ ಹೇಳ್ತಾಳೆ. ಅಲ್ಲ ಅಕ್ಕ, ಮದ್ವೆ ಅನ್ನೋದು ಮಕ್ಳಾಟನ? ಒಂದ್ ಹೆಣ್ಣಿನ ಜೀವನದಲ್ಲಿ ಒಂದೇ ಒಂದು ಸಲ ಬರೋ ಪವಿತ್ರವಾದ ಗಂಟಕ್ಕ ಅದು. ಅದನ್ನ ಬಲವಂತವಾಗಿ ಕಟ್ಟಿದ್ರೆ ಅದ್ರ ಮೇಲೆ ಯಾರ್ಗಕ್ಕ ಗೌರವ ಇರುತ್ತೆ? ಸ್ನೇಹ ಅನ್ನೋ ಮುಖವಾಡ ಹಾಕೊಂಡು ಅವ್ನ್ ನಂಗೆ ಮೋಸ ಮಾಡ್ಬಿಟ್ಟ, ಇದು ಸರಿನಾ ಅಂತ ವೇದ ಹೇಳ್ತಾಳೆ. ವಿಕ್ರಮು ತುಂಬಾನೇ ಒಳ್ಳೆ ಹುಡ್ಗ ವೇದ, ಆದ್ರೂ ಅವ್ನ್ ಯಾಕೆ ಈ ತರ ಮಾಡ್ದ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಸೌಂದರ್ಯ ಏನೋ ಹೇಳಕ್ ಬರ್ತಾರೆ. ನಾನ್ ಅಷ್ಟು ಸಲಿ ಬೇಡ ಬೇಡ ಅಂತ ಕೇಳ್ಕೊಂತಾ ಇದ್ರು ನನ್ ಕುತ್ತಿಗೆಗೆ ಬಲವಂತವಾಗಿ ತಾಳಿ ಕಟ್ತಾ ಅಂದ್ರೆ ಅವ್ನ್ ಮೈ ತುಂಬಾ ನಾನು ಗಂಡು ಅನ್ನೋ ದರ್ಪನೆ ತುಂಬಿದೆ, ಅವನಲ್ಲಿ ಒಳ್ಳೆತನ ಅನ್ನೋದೇ ಸತ್ತೋಗಿದೆ ಅಕ್ಕ. ಎಲ್ಲ ಒಂದು ಬರೀ ಮುಖವಾಡ ಅಷ್ಟೇ. ನನ್ ಜೀವನದ ನಿರ್ಧಾರಗಳನ್ನೆಲ್ಲ ಬೇರೆಯವರೇ ತಗೊಳ್ತಾ ಇದಾರಲ್ಲ ಅಕ್ಕ. ಮೊದ್ಲು ಅಪ್ಪ ಅಮ್ಮ, ಆಮೇಲೆ ಆ ವಿಶ್ವ, ಈಗ ನೋಡಿದ್ರೆ ಈ ವಿಕ್ರಮ್. ಅಲ್ಲಿಗೆ ನಂಗೆ ಅಸ್ತಿತ್ವ ಅನ್ನೋದೇ ಇಲ್ವಾ? ನನ್ ಜೀವನದಲ್ಲೇ ನಾನ್ ಯಾರ ಮೇಲೂ ಡಿಪೆಂಡ್ ಆಗಿರ್ಲಿಲ್ಲ, ಆಗೋದು ಇಲ್ಲ ಅಂತ ನಾನ್ ಅನ್ಕೊಂಡಿದ್ದೆ. ನನ್ ಜೀವನದ ನಿರ್ಧಾರಗಳನ್ನ ನಾನೇ ತಗೋಬೇಕಂತ ನಾನ್ ಅನ್ಕೊಂಡಿದ್ದೆ. ಆದ್ರೆ ಈಗ ಅಂತ ವೇದ ಹೇಳ್ತಾಳೆ, ಈಗ್ಲೂ ನಿನ್ ಜೀವನದ ನಿರ್ಧಾರಗಳನ್ನ ನೀನೇ ಮಾಡ್ಬೋದಲ್ವಾ ವೇದ? ನಿನ್ನಲ್ಲಿರೋ ಕೋಪ, ಅಸಮಾಧಾನ, ನೋವು ನಿನ್ಗೆ ನಿರ್ಧಾರ ಮಾಡಕ್ಕೆ ಬಿಡ್ತಾ ಇಲ್ಲ ಅಷ್ಟೇ. ನಿನ್ ಬಗ್ಗೆ ಅಜ್ಜಿ ಹೇಳಿರೋ ಮಾತು ನನ್ ಕಿವಿನಲ್ಲಿ ಇನ್ನ ಗುಯ್ಗುಡ್ತಾ ಇದೆ ವೇದ. ನಾಲ್ಕ್ ಜನ ನಿನ್ನ ನೋಡಿ ಬದುಕಿದ್ರೆ ವೇದನ್ ತರ ಬದುಕ್ಬೇಕಂತ ಅನ್ಕೊಳ್ಳೋ ಆದರ್ಶದ ಹೆಣ್ಣು ನೀನು. ಸೋತು ಸೊರ್ಗೋಳಲ್ಲ, ಸೋಲಿಗೆ ಕಾರಣ ಏನು ಅಂತ ತಿಳ್ಕೊಂಡು ಗೆಲ್ಲೋಳ್ ನೀನು. ಆಗಿರೋ ಘಟನೆಯಿಂದ ಆಗಿರೋ ನೋವನ್ನಲ್ಲೇ ಮುಳುಗೋದ್ರೆ ಜೀವನ ದಡ ಸೇರೋದು ಕಷ್ಟ ಆಗುತ್ತೆ ವೇದ. ನಮ್ ವೇದ ದಡ್ಡಿ ಅಲ್ಲ, ಅವಳು ಬುದ್ಧಿವಂತೆ, ಅವಳು ಛಲವಂತೆ, ಅವಳಿಗೆ ತಪ್ಪ್ಯಾವ್ದು ಸರಿಯಾವ್ದು ಅಂತ ಚೆನ್ನಾಗ್ ಗೊತ್ತಿದೆ. ನಿಧಾನಕ್ಕೆ ಯೋಚನೆ ಮಾಡಿ ಒಂದೊಳ್ಳೆ ನಿರ್ಧಾರಕ್ ಬಾ ಅಂತ ಹೇಳಿ ಸೌಂದರ್ಯ ಅಲ್ಲಿಂದ ಹೋಗ್ತಾರೆ. ವೇದ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ತಾಳಿನೇ ನೋಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ವೇದ ಒಳಗಡೆ ಬರ್ತಾ ಇದ್ದಂಗೆ, ಎಂತ ಮೇಡಮ್ ಎಂತ ನಿರ್ಧಾರ ಮಾಡ್ದಿ? ಹೌದಲ್ವಾ, ನೀನ್ ಹೇಗ್ ನಿರ್ಧಾರ ಮಾಡ್ಲಿಕ್ ಆಗ್ತದೆ? ಆಗುದಿಲ್ಲ, ಅವಳ ಜೀವನವನ್ನ ಆ ರೌಡಿ ವಿಕ್ರಮ ನಿರ್ಧಾರ ಮಾಡಿ ಆಗಿದೆ ಅಲ್ಲ ವೇದ. ಆದ್ರೂನು ನಿಂದೊಂದು ಭಾರಿ ಚಂದದ ಸ್ಟೋರಿ ಅಂತ. ಮದ್ವೆ ಆಗ್ಲಿಕ್ಕೆ ಹೋಗಿದ್ದು ಪೊಲೀಸ್ ಅಪ್ಪನ್ನ, ಮದ್ವೆ ಆಗಿ ಬಂದಿದ್ದು ಕಳ್ಳನ್ನ, ನಿಂದೊಂದು ಭಾರಿ ಬ್ಯೂಟಿಫುಲ್ ಸ್ಟೋರಿ ಅಂತ ಅಂತ ದೇವ ಕೇಳ್ತಾರೆ. ಅಮ್ಮ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ ಅಂತ ಸೌಂದರ್ಯ ಹೇಳ್ತಾಳೆ. ತಗ್ದು ಬಿಟ್ಟ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಅಲ್ಲ ನಿನ್ನ ಮಗು ಅಲ್ಲಿ ಅಮ್ಮ ಅಮ್ಮ ಅಂತೇಳಿ ಗೋಳಾಡ್ತಾ ಉಂಟು, ಅದ್ರ ಚಿಂತೆನ ನೀನ್ ಬಿಟ್ಟು ಈ ಕರ್ಮದೊಳಗಳು ನಿನ್ಗೆ ಯಾಕೆ ಮಗ್ಳೆ? ನೋಡು ಸೌಂದು, ದಿನಾ ಸಾಯೋರ್ಗೆ ಅಳೋರ್ ಯಾರು ಅನ್ನೋ ತರ ನಮ್ಮದೆಲ್ಲ ಕೆಲ್ಸ ಅಲ್ಲ ಅಂತ ಹೇಳಿದ್ರೆ ಆಗೋದೆಲ್ಲಾನು ಸುಮ್ನೆ ನೋಡ್ಬೇಕು ಅಷ್ಟೇ ಸೌಂದು ಅಂತ ಹೇಳಿ ದೇವಕಿ ಹೇಳ್ತಾರೆ. ವೇದ ತುಂಬಾ ಹೊತ್ತು ಕುಂತ್ಕೊಂಡು ಯೋಚನೆ ಮಾಡಿ ಇದಕ್ಕೆಲ್ಲ ಒಂದೇ ಪರಿಹಾರ ಅಂದ್ರೆ ನಾನ್ ವಿಕ್ರಮ್ ಮನೆಗ್ ಹೋಗ್ಬೇಕಂತ ವೇದ ಸೀರೆ ಹಾಕೊಂಡ್ ರೆಡಿಯಾಗಿ ಡೈರೆಕ್ಟ್ ಆಗಿ ವಿಕ್ರಮ್ ಮನೆಗ್ ಬರ್ತಾಳೆ. ವಿಕ್ರಮ್ ಮನೆ ಮುಂದೆ ಹುಲಿಗಳಿವೆ ಎಚ್ಚರಿಕೆ, ಮಹಿಳೆಯರಿಗೆ ಕಡ್ಡಾಯವಾಗಿ ಪ್ರವೇಶವಿಲ್ಲ ಅಂತ ಹಾಕಿರೋ ಬೋರ್ಡ್ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡು ಬೋರ್ಡ್ ಕಿತ್ತಿ ಸೈಡ್ ಬಿಸಾಕ್ತಾಳೆ. ಅದೇ ಕೋಪದಲ್ಲಿ ವೇದ ವಿಕ್ರಮ್ ಮನೆ ಒಳಗಡೆ ಬರ್ತಾಳೆ. ವೇದ ನೋಡಿರೋ ದಾಮೋದರ್ ಮತ್ತೆ ವೀರ ಇಬ್ರಿಗೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ವೇದ ಮನೆ ಒಳಗಡೆ ಬರೋದಕ್ಕೆ ದಾಮೋದರ್ ಯಾವ್ದೇ ಕಾರಣಕ್ಕೂ ಒಪ್ಕೊಳ್ತಾ ಇರಲ್ಲ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.